ಕಣ್ಣು ಮುಚ್ಕೊಳ್ಳಿ. ಸೃಷ್ಟಿಯ ಎಲ್ಲ ಕಡೆ ಭಗವಂತನ ಅಸ್ತಿತ್ವ ಇದೆ. ಹೇಗಿದ್ದಾನೆ? ಭಗವಂತ ಅಸ್ತಿತ್ವ ರೂಪದಲ್ಲಿದ್ದಾನೆ. ಅಸ್ತಿತ್ವ ಅಂದ್ರೆ ಇರುವಿಕೆ. ಸೂರ್ಯ ಇದ್ದಾನೆ, ಚಂದ್ರ ಇದ್ದಾನೆ, ನದಿ ಇದೆ, ಗುಡ್ಡ ಇದೆ, ಬೆಟ್ಟ ಇದೆ. ಆ ಇದೆ ಅಂತ ಹೇಳ್ತಾರೆ, ಇರುವಿಕೆ ಇದೆಯಲ್ಲ, ಅದು ಭಗವಂತನ ಸ್ವರೂಪ. ಜಡ ವಸ್ತುಗಳಲ್ಲಿ ಭಗವಂತ ಅಸ್ತಿತ್ವ ರೂಪದಲ್ಲಿದ್ದಾನೆ. ಪ್ರಾಣಿ, ಪಶು, ಪಕ್ಷಿ, ಮನುಷ್ಯರಲ್ಲಿ ಭಗವಂತ ಚೇತನ ಮತ್ತು ಅಸ್ತಿತ್ವ ಎರಡು ರೂಪದಲ್ಲಿದ್ದಾನೆ. ಅಂದ್ರೆ ಅಸ್ತಿತ್ವಕ್ಕೆ ಸತ್ ಅಂತ ಹೇಳೋದು, ಚೇತನಕ್ಕೆ ಚಿತ್ ಅಂತ ಹೇಳೋದು. ಸತ್ ಮತ್ತು ಚಿತ್ ಎರಡು ರೂಪದಲ್ಲಿ ಭಗವಂತ ಪ್ರಾಣಿಗಳಲ್ಲಿ, ಮನುಷ್ಯರಲ್ಲಿ, ಪಶು ಪಕ್ಷಿಗಳಲ್ಲಿ ಇದ್ದಾನೆ. ಭಗವಂತನ ಅಸ್ತಿತ್ವ ಯಾವುದ್ರಲ್ಲಿ ಜಾಸ್ತಿ ಇದೆ ಅದಕ್ಕೆ ನಾವು ಗೌರವ ಕೊಡ್ತೇವೆ. ಕಲ್ಲಿನಲ್ಲೂ ಭಗವಂತ ಇದ್ದಾನೆ, ಗುಡ್ಡದಲ್ಲೂ ಇದ್ದಾನೆ, ನದಿಯಲ್ಲೂ ಇದ್ದಾನೆ. ಹೇಗೆ? ಅಸ್ತಿತ್ವ ರೂಪದಲ್ಲಿ. ಆದರೆ ಪ್ರಾಣಿಗಳಲ್ಲಿ ಅಸ್ತಿತ್ವ ಮತ್ತು ಚೇತನ ರೂಪದಲ್ಲಿ ಇದ್ದಾನೆ. ಸತ್ ಚಿತ್. ಕಲ್ಲಿನಲ್ಲಿ ಕೇವಲ ಸತ್, ಪ್ರಾಣಿ ಪಶು ಪಕ್ಷಿ ಮನುಷ್ಯರಲ್ಲಿ ಸತ್ ಮತ್ತು ಚಿತ್. ಗುರುವಿನಲ್ಲಿ, ಜ್ಞಾನಿಗಳಲ್ಲಿ, ಅವತಾರ ಪುರುಷರಲ್ಲಿ ಸತ್ ಚಿತ್ ಆನಂದ ಸ್ವರೂಪದಲ್ಲಿ ಭಗವಂತ ಇದ್ದಾನೆ. ಹೀಗೆ ಭಗವಂತನ ಲಕ್ಷಣ, ಗುಣಲಕ್ಷಣ ಬೇರೆ ಬೇರೆ ಪ್ರತೀಕದಲ್ಲಿ ಜಾಸ್ತಿ ಜಾಸ್ತಿ ವ್ಯಕ್ತ ಆಗ್ತಾ ಹೋಗ್ತದೆ. ಅವತಾರ ರೂಪಿ ಭಗವಂತನ ಉಪಾಸನೆ ಮಾಡ್ತೇವೆ. ಯಾಕಂದ್ರೆ ಅವತಾರ ಪುರುಷರಲ್ಲಿ ಭಗವಂತನ ಗುಣಲಕ್ಷಣಗಳು ಜಾಸ್ತಿ ವ್ಯಕ್ತ ಆಗ್ತವೆ. ನನ್ನಲ್ಲಿ ಕೂಡ, ನಮ್ಮ ಶರೀರದಲ್ಲಿ ಕೂಡ ಭಗವಂತ ಇದ್ದಾನೆ. ಹಾಗೆ ಸತ್ ಮತ್ತು ಚಿತ್, ಅಸ್ತಿತ್ವ ಮತ್ತು ಅರಿವಿನ ರೂಪದಲ್ಲಿ ನನ್ನಲ್ಲಿ ಭಗವಂತನ ಸನ್ನಿಧಾನ ಇದೆ. ಈ ಶರೀರ ಅನ್ನೋದು ಭಗವಂತನ ದೇಗುಲ. ಈ ಶರೀರದಲ್ಲಿ ಭಗವಂತನ ಸನ್ನಿಧಿ ಇದೆ. ಹೇಗೆ? ಅರಿವಿನ ರೂಪದಲ್ಲಿ ಮತ್ತು ಅಸ್ತಿತ್ವ ರೂಪದಲ್ಲಿ. ಸತ್ ಮತ್ತು ಚಿತ್. ನಾನು ಯಾವಾಗ I am ಅಂತ ಹೇಳ್ತೇನೆ, ನಾನು ಇದ್ದೇನೆ ಅಂತ ಹೇಳ್ತೇನೆ, ಅಲ್ಲಿ ಐ ಅನ್ನೋದು ಚಿತ್, ಆಮ್ ಅನ್ನೋದು ಅಸ್ತಿತ್ವ. ಸಚ್ಚಿತ್ ಸ್ವರೂಪದಲ್ಲಿ ಭಗವಂತ ನಮ್ಮಲ್ಲಿದ್ದಾನೆ. ನನ್ನ ಶರೀರದೊಳಗೆ ಭಗವಂತ ತುಂಬಿಕೊಂಡಿದ್ದಾನೆ. ಕಣ ಕಣದಲ್ಲೂ ನನ್ನ ಶರೀರದೊಳಗೆ ಭಗವಂತ ತುಂಬಿಕೊಂಡಿದ್ದಾನೆ. ಈ ರೀತಿಯಿಂದ ಉಪಾಸನೆ ಮಾಡಬೇಕು. ಉಪಾಸನೆ ಅಂದ್ರೆ ಅರ್ಥ ಉಪಾಧಿಗಳ ಸಹಿತ. ಉಪಾಧಿ ಅಂದ್ರೆ ಕಂಡೀಷನ್ಸ್. ಸಗುಣ ರೂಪದಲ್ಲಿ ಭಗವಂತನ ಉಪಾಸನೆಗೆ, ಸಗುಣ ರೂಪದಲ್ಲಿ ಭಗವಂತನಿಗೆ ಆರಾಧನೆ ಮಾಡಿದ ಉಪಾಸನೆ ಅಂತ ಹೇಳೋದು.
ದೇವಸ್ಥಾನಗಳಲ್ಲಿ ವಿಗ್ರಹ ರೂಪದಲ್ಲಿ ಭಗವಂತನ ಆರಾಧನೆ ಮಾಡ್ತೀವಿ. ಆ ವಿಗ್ರಹದಲ್ಲಿ ಭಗವಂತನ ವಿಶೇಷ ಅಸ್ತಿತ್ವ ಇದೆ. ಅದಕ್ಕೆ ಅರ್ಚಾವತಾರ ಅಂತ ಹೇಳ್ತೇವೆ. ನನ್ನ ಒಳಗೆ ಭಗವಂತ ಸತ್ ಚಿತ್ ರೂಪದಲ್ಲಿದ್ದಾನೆ. ನನ್ನ ಕಣ್ಣ ಮೂಲಕ ನೋಡುವನು ಭಗವಂತ, ನನ್ನ ಕಿವಿಯ ಮೂಲಕ ಕೇಳುವನು ಭಗವಂತ, ನನ್ನ ನಾಲಿಗೆ ಮೂಲಕ ರುಚಿ ನೋಡುವನು ಭಗವಂತ, ಸರ್ವಸ್ವವು ಭಗವಂತ. ಈ ರೀತಿ ಚಿಂತನೆ ಮಾಡಬೇಕು. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ನಾನು ನಾನೆಂಬುದು ನಾನಲ್ಲ, ಈ ದೇಹ ಮನಬುದ್ಧಿ ನಾನಲ್ಲ, ಸಚಿದಾನಂದಾತ್ಮ ಶಿವನಾನ್ನಾನೇ, ಶಿವೋಹಂ ಶಿವೋಹಂ ಶಿವೋಹಂ. ಆತ್ಮದರ್ಶನಂ ಬ್ರಹ್ಮದರ್ಶನಂ ಬ್ರಹ್ಮದರ್ಶನಂ ಸತ್ಯದರ್ಶನಂ ಅಂತರ್ಜ್ಯೋತಿ ಬಹಿರ್ಜ್ಯೋತಿ ಪ್ರತ್ಯಗ್ಜ್ಯೋತಿ ಪರಾತ್ಪರ ಜ್ಯೋತಿರೇವ ಜ್ಯೋತಿ ಸ್ವಯಂ ಜ್ಯೋತಿ ಆತ್ಮಜ್ಯೋತಿ ಶಿವೋಸ್ಮಿಹಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎರಡು ಕೈಗಳನ್ನು ಚೆನ್ನಾಗಿ ಉಜ್ಜಿ ಕಣ್ಣಿಗೆ ಶಾಖ ಕೊಡಿ, ಕಣ್ಣನ್ನ ನಿಧಾನವಾಗಿ ತೆರೀರಿ.